ನೋಡಿ, ಒಬ್ಬ ಚಿಂತಕ ಹೇಳ್ತಾನೆ, ಶಿಕ್ಷಣ ಮತ್ತು ಆರೋಗ್ಯವನ್ನ ಫ್ರೀ ಕೊಟ್ಬಿಟ್ರೆ ಬೇರೆದಕ್ಕೆ ಬೇಕಾದಂತಹ ಎಲ್ಲ ಸೌಲಭ್ಯಗಳನ್ನ ಸಾರ್ವಜನಿಕರು ತಮ್ಮಷ್ಟಿಗೆ ತಾವೇ ಒದಗಿಸೋದಕ್ಕೆ ಶಕ್ತರಿರ್ತಾರೆ. ಆದ್ರೆ ದುರದೃಷ್ಟವಶಾತ್ ಅವುಗಳನ್ನ ನಾವು ಇವತ್ತೇನ್ ಮಾಡ್ತಾ ಇದೀವಿ? ಹಣ ಕೊಟ್ಟು ಕೊಂಡ್ಕೊಳ್ಬೇಕಾದಂತಹ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಹಣ ಕೊಟ್ಟು ತೆಗೆದುಕೊಳ್ತಕ್ಕಂಥ ಅನಿವಾರ್ಯತೆ ಇದೆ. ಅದೇನೇ ಇರಲಿ, ಇತ್ತೀಚಿನ ದಿನಗಳಲ್ಲಿ ಸಮಾಜ ಸುಧಾರಕರು ಅಥವಾ ಸಮಾಜ ಸೇವೆಯನ್ನ ಆ, ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ನಡೆಸ್ತಾ ಇರೋದು ಖುಷಿ ವಿಚಾರ.
ಅಶ್ವಿನಿ ಆಸ್ಪತ್ರೆ ಹಾಗೂ ಲಯನ್ಸ್ ಕ್ಲಬ್ ವತಿಯಿಂದ ಮುನ್ನೂರಕ್ಕೂ ಅಧಿಕ ಜನರಿಗೆ ಉಚಿತ ಆರೋಗ್ಯ ತಪಾಸಣೆ. ಮೌಳಿನಗರದ ಅಶ್ವಿನಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ಅಶ್ವಿನಿ ಆಸ್ಪತ್ರೆಯ ನಾಲ್ಕನೇ ವರ್ಷದ ಪ್ರಯುಕ್ತ ಕೈಗೊಂಡಿದ್ದ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಮುನ್ನೂರಕ್ಕೂ ಹೆಚ್ಚು ಜನರು ಸೋಮವಾರದಂದು ಆರೋಗ್ಯ ಸೇವೆಯನ್ನು ಪಡೆದುಕೊಂಡರು. ಈ ಶಿಬಿರವನ್ನು ಲಯನ್ಸ್ ಕ್ಲಬ್ ಸದಸ್ಯರು ರಾಮಚಂದ್ರ ಶೆಟ್ಟಿ ಮುಖ್ಯ ಅತಿಥಿಗಳಾಗಿ ಸಸಿಗೆ ನೀರು ಎರೆಯುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಆಸ್ಪತ್ರೆಯ ನಾಲ್ಕನೇ ವರ್ಷದ ಸಂಭ್ರಮದ ಹಿನ್ನೆಲೆ ಆಸ್ಪತ್ರೆಯ ಮಾಲೀಕರು ಡಾಕ್ಟರ್ ರಮ್ಯಾ ವೀರವಲ್ಲಿ ಹಾಗೂ ಡಾಕ್ಟರ್ ಅಶ್ವಿನಿಕಾಂತ್ ಅವರು ಕೇಕ್ ಕತ್ತರಿಸಿದರು.
ವಾರ್ಷಿಕ ಸಂಭ್ರಮೋತ್ಸವದಲ್ಲಿರ್ತಕ್ಕಂತಹ ಅಶ್ವಿನಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇನ್ನು
ಇಲ್ಲಿ ಈ- ಈ ಕಡೆ ನೋಡಿ.
ಲಯನ್ಸ್ ಕ್ಲಬ್ನ ಸದಸ್ಯರು.
ಓಕೆ ಸರ್, ಅಲ್ಲೇ ರೀ. ಸ್ವಲ್ಪ ಸೈಡ್ ಬರ್ರಿ sir.
M P S S ಬ್ಯಾಂಕ್ನ ನಿರ್ದೇಶಕರಾಗಿದ್ದಾರೆ. ಇವರು ಕೂಡ ಲಯನ್ಸ್ ಕ್ಲಬ್.
ಮೇಡಮ್ ಕಾಣವಲ್ರು. ಹಾಂ, ಓಕೆ ಸರ್.
ನಮ್ಮ ಲಯನ್ಸ್ ಕ್ಲಬ್ ಉತ್ತಮ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ನಿಮ್ಮ ಸಹಕಾರ ಹೀಗೆ ಇರಬೇಕು.
ಈ ವೇಳೆ ರಾಮಚಂದ್ರ ಶೆಟ್ಟಿ ಅವರು ಮಾತನಾಡಿ, ಉತ್ತಮ ಆರೋಗ್ಯವಿದ್ದರೆ ಸುಖವಾಗಿ ಬಾಳಬಹುದು, ಇಲ್ಲವಾದರೆ ದುಡಿದ ಹಣವನ್ನು ಆಸ್ಪತ್ರೆಗೆ ಖರ್ಚು ಮಾಡಬೇಕಾಗುತ್ತದೆ. ಇಂತಹ ಉಚಿತ ಶಿಬಿರಗಳು ಬಡವರಿಗೆ ಅನುಕೂಲವಾಗುತ್ತವೆ. ಆರೋಗ್ಯ ತಪಾಸಣೆ ಮಾಡಿಕೊಂಡು ಇದರ ಸದುಪಯೋಗವನ್ನು ಪಡೆದು ವೈದ್ಯರು ನೀಡುವ ಸಲಹೆ ಪಾಲಿಸಬೇಕು ಎಂದು ತಿಳಿಸಿದರು. ನಂತರ ಡಾಕ್ಟರ್ ಅಶ್ವಿನಿಕಾಂತ್ ಅವರು ಮಾತನಾಡಿ, ತಾಲೂಕಿನ ಜನರ ಸಹಕಾರದಿಂದ ನಮ್ಮ ಆಸ್ಪತ್ರೆಯು ನಾಲ್ಕು ವರ್ಷ ಪೂರೈಸಿದೆ. ಶುಗರ್, ಬಿಪಿ ಎದುರಿಸುವ ಜನರು ಆಗಾಗ ವೈದ್ಯರ ಸಲಹೆ ಪಡೆದುಕೊಂಡು ವೈದ್ಯರು ಕೊಡುವ ಔಷಧಿಗಳನ್ನು ಪಡೆದುಕೊಳ್ಳಬೇಕು. ಒಂದೇ ತರವಾದ ಔಷಧಿಗಳನ್ನು ತೆಗೆದುಕೊಳ್ಳುವ ಮುನ್ನ ವೈದ್ಯರ ಸಲಹೆ ಪಡೆದುಕೊಳ್ಳಲು ತಿಳಿಸಿದರು.
ನಾವು ಸ್ಟಾರ್ಟ್ ಮಾಡಿದ ದಿವಸದಿಂದ ಇವಾಗ.
ತನಕ ಮಾನ್ವಿ ಜನಗಳೆಲ್ಲ ನಮ್ಮನ್ನು ಮೇಡಮ್ ಏನ್ ಮಾಡಿದ್ರು ಎಲ್ಲ ಬಹಳ ಸಪೋರ್ಟ್ ಮಾಡಿದ್ರು, ಬಹಳ ಕಾನ್ಫಿಡೆನ್ಸ್ ಕೊಟ್ಟಿದ್ರು, ಬಹಳ ಎಂಕರೇಜ್ ಮಾಡಿದ್ರು. ಸೊ ಎಲ್ಲ ಜನಗಳು ನಿಮ್ ಹತ್ರ ಎಂಕರೇಜ್ಮೆಂಟ್ ಇಲ್ಲ ಅಂದ್ರೆ ಈ ತರ ಹಾಸ್ಪಿಟಲ್ಸ್ ನಡೆಯಕ್ಕೂ ಕಷ್ಟ. ಸೊ ನಾನು ಯಾವಾಗ್ಲೂ ಈ ಮಾನ್ವಿ ಬಗ್ಗೆ ಆ, ತಾಲೂಕಾ ಜನಗಳೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಎಲ್ಲರೂ ಏನ್ ಮಾಡ್ತಾರ ಅಂದ್ರೆ, ಯಾವಾಗ ಒಂದ್ಸ ಡಾಕ್ಟರ್ ಹತ್ರ ತೋರ್ಸ್ಕೊಂಡು ಅದೇ ಟ್ಯಾಬ್ಲೆಟ್ ಇಯರ್ಸ್ ಟು ಇಯರ್ಸ್ ಯೂಸ್ ಮಾಡ್ತಾ ಇರ್ತಾರ. ಅದೆಲ್ಲ ಬಿ ಪಿ ಶುಗರ್ ಅನ್ನೋದು ಏನಂದ್ರೆ ಕಂಟಿನ್ಯೂಸ್ ಟ್ಯಾಬ್ಲೆಟ್ ತಗೋನೇ ಪ್ರಾಬ್ಲಮ್ ಅಂಡ್ ಕಂಟಿನ್ಯೂಸ್ ಚೆಕಪ್ ನಲ್ಲಿನೂ ಇರ್ಬೇಕು. At least minimum two to three months ಒಂದು ಬಾರೆ ಆದ್ರೂ ರೆಗ್ಯುಲರ್ ಚೆಕಪ್ ಮಾಡಿದ್ರೆ ನೀವು ಯೂಸ್ ಮಾಡ್ತದ ಗುಳಿಗೆ ಕರೆಕ್ಟ್ ಕೆಲಸ ಮಾಡ್ತಾ ಇದೆನಾ, ಡೋಸಸ್ ಏನಾದ್ರು ಚೇಂಜ್ ಮಾಡಕ್ ಆಗುತ್ತಾ ಆಗಲ್ಲನ, ಅದೇ ಡೋಸ್ ಸೆಟ್ ಆಗುತ್ತಾ ಅನ್ನೋ ಕ್ಲಾರಿಫೈ ಮಾಡ್ಕೊಂಡು ಯೂಸ್ ಮಾಡ್ಬೇಕು. ಸುಮ್ನೆ ಒಂದು ಗುಳಿಗೆ ಇದೆ, ಡಾಕ್ಟರ್ ಕೊಟ್ಟಿದ್ರು, ಇನ್ನ ಜೀವನ್ ಪೂರ್ತಿ ಅದೇ ಗುಳಿಗೆ, ಆ ತರ ಟ್ರೀಟ್ಮೆಂಟ್ಸ್ ಏನು ಇರಲ್ಲ. ಯಾವ ಡಾಕ್ಟರ್ ಇದ್ರು ಕೊಟ್ಟಿದ್ರೆ ಒಂದು ತಿಂಗಳಕ್ಕೋ ಎರಡು ತಿಂಗಳಿಗೂ ಕೊಡ್ತಾರ, ಆಮೇಲೆ ಬಂದು ತೋರ್ಸ್ಕೊನೆ ಕೇಳ್ತಾರ. ಅದೇ ಯೂಸ್ ಮಾಡೋದ್ರೆ ಯಾರು ಕೇಳಲ್ಲ. ಅದು ಅರ್ಥ ಮಾಡ್ಕೊಂಡು ರೆಗ್ಯುಲರ್ ಚೆಕಪ್ ಮಾಡಿದ್ರೆ ಸೊ ಟ್ಯಾಬ್ಲೆಟ್ ಯೂಸ್ ಮಾಡಿದ್ರು ನಿಮ್ಗೂ ಕರೆಕ್ಟ್ ಉಪಯೋಗ ಆಗುತ್ತಾ ಅಂಡ್ ಪ್ರಾಬ್ಲಮ್ಸ್ ಬರಲ್ಲ ಅದರಿಂದ. ಅದು ಹೆಲ್ತ್.
ನಂತರ ಲಯನ್ಸ್ ಕ್ಲಬ್ ಅಧ್ಯಕ್ಷರು ಎಂ ನಾಗರಾಜ್ ಅವರು ಮಾತನಾಡಿ, ಒಂದು ತಿಂಗಳ ಹಿಂದೆ ಉಚಿತ ಆರೋಗ್ಯ ಶಿಬಿರದಲ್ಲಿ ಇ ಎನ್ ಟಿ ಪರೀಕ್ಷೆಯನ್ನ ಇದೇ ಅಶ್ವಿನಿ ಆಸ್ಪತ್ರೆ ಮತ್ತು ನಮ್ಮ ಸಂಘದಿಂದ ಮಾಡಿದ್ದೇವೆ. ಇದೀಗ ವಿಷಮ ಜ್ವರ, ಸಕ್ಕರೆ ಕಾಯಿಲೆ, ಥೈರಾಯ್ಡ್, ಶ್ವಾಸಕೋಶ ಕಾಯಿಲೆ ಮತ್ತು ರಕ್ತಹೀನತೆ, ಎದೆ ನೋವು, ಕಿಡ್ನಿ ಸಮಸ್ಯೆ, ಹೃದಯ ಕಾಯಿಲೆ, ನರಗಳ ಕಾಯಿಲೆ, ರಕ್ತ ಪರೀಕ್ಷೆ, ಎಕ್ಸ್ರೇ, ಗ್ಯಾಸ್ಟ್ರಿಕ್ ಸಮಸ್ಯೆ ಹೀಗೆ ಅನಾರೋಗ್ಯಕ್ಕೊಳಗಾದ ರೋಗಿಗಳಿಗೆ ಉಚಿತವಾಗಿ ಬಿಪಿ, ಸಿಬಿಸಿ ಮತ್ತು ಶುಗರ್ ಪರೀಕ್ಷೆ, ಕಣ್ಣು ಪರೀಕ್ಷೆ, ಇಸಿಜಿ, ಎಕ್ಸ್ರೇ ಇನ್ನು ಮುಂತಾದ ಉಚಿತ ಆರೋಗ್ಯ ತಪಾಸಣೆಯನ್ನ ಒಂದೇ ತಿಂಗಳಲ್ಲಿ ಎರಡು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಸಮಾಜಮುಖಿ ಸೇವೆಗಳನ್ನು ಮಾಡಲು ಲಯನ್ಸ್ ಕ್ಲಬ್ ಮತ್ತು ಅಶ್ವಿನಿ ಆಸ್ಪತ್ರೆ ಮುಂದಾಗುತ್ತದೆ ಎಂದು ಹೇಳಿದರು.
ಕಿವಿ ಮೂಗು ಗಂಟಲ ಉಚಿತ ತಪಾಸಣಾ ಶಿಬಿರವನ್ನ ಇದೇ ಪ್ರಿಮೈಸಸ್ ನಲ್ಲಿ, ಇದೇ ಹಾಸ್ಪಿಟಲ್ ಅಲ್ಲಿ ಮಾಡಿದ್ವಿ. ಸುಮಾರು ನೂರ ಎಪ್ಪತ್ತೈದು ಜನ ಫಲಾನುಭವಿಗಳು, ರೋಗಿಗಳು ಬಂದು ತೋರಿಸ್ಕೊಂಡು ಅದರ ಏನೋ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. ಹಾಗೇನೆ ಇವತ್ತು ನಾವು ಉಚಿತ ತಪಾಸಣಾ ಶಿಬಿರವನ್ನ ಮಾಡ್ತಾ ಇದ್ವಿ, ಆರೋಗ್ಯ ತಪಾಸಣಾ ಶಿಬಿರ. ಈ ಶಿಬಿರದಲ್ಲಿ ಎಲ್ಲಾ ರೀತಿಯಾದಂತಹ ರೋಗಗಳು, ಯಾಕೆ ಅಂದ್ರೆ ಆ ಈ ಈ ಇದನ್ನು ನೋಡ್ತಾ ಇರುವಂತ ಡಾಕ್ಟರ್ ರಮ್ಯಾ ವೀರವಲ್ಲಿ ಅವರು ಎಂ ಡಿ ಸರ್ಜನ್ ಇದ್ದಾರೆ, ಮೆಡಿಸಿನ್ ಇದ್ದಾರೆ. ಸೊ ಎಲ್ಲಾ ರೋಗಗಳಿಗೆ ತಪಾಸಣೆ ಮಾಡುವಂತ ಖ್ಯಾತ ವೈದ್ಯರಿದ್ದಾರೆ. ಅದರಲ್ಲಿ ವಿಷಮ ಜ್ವರ ಆಗಿರ್ಬೋದು, ಹೃದಯ ಸಂಬಂಧ ಸಂಬಂಧಿಸಿದಂತ ಕಾಯಿಲೆ ಆಗಿರ್ಬೋದು, ಅಥವಾ ಶ್ವಾಸಕೋಶ ಸಂಬಂಧಿ ಸಂಬಂಧಿಸಿದಂತ ಕಾಯಿಲೆ ಆಗಿರ್ಬೋದು, ನರದ ದೌರ್ಬಲ್ಯ ಆಗಿರ್ಬೋದು, ಮತ್ತು ಇನ್ನಿತರ ಕಿಡ್ನಿ ಅಥವಾ ಇನ್ಯಾವುದೇ ರೋಗಗಳಿಗೆ ಜನರಲ್ ಆಗಿ ಅವರು ನಿಮಗೆ ಉಚಿತವಾಗಿ ತಪಾಸಣೆ ಮಾಡಲಾಗುತ್ತೆ. ಈ ಕಾರ್ಯಕ್ರಮದಲ್ಲಿ ಈಗ ಶುರುವಾಗಿ ಸುಮಾರು ಏಳು ಗಂಟೆವರೆಗೆ ಎಲ್ಲ ಬಂದಿರುವಂತಹ ಎಲ್ಲಾ ಫಲಾನುಭವಿಗಳಿಗೆ, ರೋಗಿಗಳಿಗೆ ನಿಮ್ಗೆ ಉಚಿತವಾಗಿ ತಪಾಸಣೆ ಮಾಡಲಾಗುತ್ತೆ ಈ ಶಿಬಿರದಲ್ಲಿ. ಒಂದನೇದಾಗಿ ಉಚಿತ ತಪಾಸಣೆ, ಎರಡನೇದಾಗಿ ಯಾವುದೇ ರೋಗಿಗೆ ರೋಗ ಕಂಡು ಬಂದಲ್ಲಿ ಆ ವ್ಯಕ್ತಿಗೆ ಯಾವ್ದಾದರೂ ಪರೀಕ್ಷೆ ಮಾಡ್ಬೇಕಾಗಿತ್ತಂದ್ರೆ ಅಥವಾ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾಗಿತ್ತಂತಂದ್ರೆ, ಬಿ ಪಿ ಟೆಸ್ಟ್ ಮಾಡಿಸ್ಬೇಕಾಗಿತ್ತಂತಂದ್ರೆ, ಇ ಸಿ ಜಿ ಪರೀಕ್ಷೆ ಮಾಡಿಸ್ಬೇಕಾಗಿತ್ತು ಅಂತಂದ್ರೆ, ಮತ್ತೆ ಕಿಡ್ನಿ ಸಂಬಂಧಿಸಿದಂತ ಯಾವುದೇ ಪರೀಕ್ಷೆಯನ್ನ ನಾವು ಈ ಹಾಸ್ಪಿಟಲ್ ಅಲ್ಲಿ ಇವತ್ತು ನಿಮಗೆ ಉಚಿತವಾಗಿ ಮಾಡಲಾಗುತ್ತೆ. ಈ ಈ ಇದನ್ನ ತಾವು ಸದುಪಯೋಗ ಪಡ್ಕೊಳ್ಬೇಕು. ಈ ಪರೀಕ್ಷೆಗಳು ಇವತ್ತು ನಿಮ್ಗೆಲ್ಲ ಉಚಿತವಾಗಿ ಸಿಗ್ತವೆ. ನೀವು ಹೇಳ್ಬೇಕಂದ್ರೆ ಯಾವುದೇ ಒಂದು ಕನ್ಸಲ್ಟೇಷನ್ ಫೀ ಅಥವಾ ತಪಾಸಣೆ ಫೀ ಕೊಡ್ಬೇಕಾದ್ರೆ ಇನ್ನೂರಿಂದ ಐನೂರು ರೂಪಾಯಿ ಕೊಡ್ತೀವಿ ಬೇರೆ ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೆ. ಅಥವಾ ಏನಾದ್ರು ತಪಾಸಣೆ ಮಾಡ್ಬೇಕಾದ್ರೆ, ಎಕ್ಸ್ರೇ ತೆಗಿಸ್ಬೇಕಾದ್ರೆ, ಅಥವಾ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾದ್ರೆ, ಮತ್ತೆ ಇನ್ಯಾವ ಟೆಸ್ಟ್ ಮಾಡಿಸ್ಬೇಕಾದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೇವೆ. ಆದ್ರೆ ಇವತ್ತಿನ ಈ ಆರೋಗ್ಯ ಉಚಿತ ಸ- ತಪಾಸಣೆ ಶಿಬಿರದಲ್ಲಿ ತಮ್ಮೆಲ್ಲರಿಗೂ ಉಚಿತವಾಗಿ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಸೊ ಇದನ್ನ ಎಲ್ಲ.
ಈ ಉಚಿತ ಆರೋಗ್ಯ ಶಿಬಿರದಲ್ಲಿ ಅರವತ್ತೈದು ಇಸಿಜಿ, ನೂರ ಹತ್ತು ರಕ್ತ ಪರೀಕ್ಷೆ, ಮೂವತ್ತೈದು ಎಕ್ಸ್ರೇ, ಐವತ್ತಕ್ಕೂ ಹೆಚ್ಚು ಕಣ್ಣು ಪರೀಕ್ಷೆ, ಒಟ್ಟು ಇನ್ನೂರ ಅರವತ್ತಕ್ಕೂ ಅಧಿಕ ರೋಗಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಲಯನ್ಸ್ ಕ್ಲಬ್ ಮಾನ್ವಿ ಮತ್ತು ಅಶ್ವಿನಿ ಆಸ್ಪತ್ರೆ ವತಿಯಿಂದ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಮಸ್ಕಿ, B N Shettar, Manvi Lions club ಅಧ್ಯಕ್ಷರಾದ M Nagaraj, doctor Ramya Veeravalli, doctor Ashwini Kanth, Lions club Manvi ಕಾರ್ಯದರ್ಶಿ ಶಾಂತಮೂರ್ತಿ, ಖಜಾಂಚಿ ರಾಮರಾಜು, ಎಂ ರಾಮಲಿಂಗಪ್ಪ, ಸಿಎಸ್ ಸೂರಿಬಾಬು, ಸಿದ್ದಪ್ಪ ಅಲ್ದಾಳ್, ಈರಣ್ಣ ಮರ್ಲಟ್ಟಿ, ಸಂತೋಷ್ ಹೂಗರ್, ಪೂಜಾ ಶಿವಕುಮಾರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.